ದೃಶ್ಯದಲ್ಲಿ ಗಮನಿಸಬಹುದು, ಈಗಾಗಲೇ ಇವತ್ತಿನ ಕಾರ್ಯಾಚರಣೆಗೆ ಬೇಕಾದಂಥ ತಯಾರಿಗಳನ್ನು ಮಾಡಿಕೊಳ್ಳಲಾಗಿದೆ. ಒಂದು ಪ್ರಮುಖವಾಗಿ ಪರದೆಯನ್ನು ಕಟ್ಟಿರುವಂಥದ್ದನ್ನು ಗಮನಿಸಬಹುದು. ಪಾಯಿಂಟ್ ನಂಬರ್ 11 ಮತ್ತು 12ನ ಕಾರ್ಯಾಚರಣೆ ಇಲ್ಲಿ ನಡೀಲಿಕ್ಕಿದೆ. ಪಾಯಿಂಟ್ ನಂಬರ್ 11 ಮತ್ತು 12 ಕವರ್ ಆಗುವ ರೀತಿಯಲ್ಲಿ ಇಲ್ಲಿ ಒಂದು ಹಚ್ಚ ಹಸಿರಿನ ಒಂದು ಪರದೆಯನ್ನು ಕಟ್ಟಿದ್ದಾರೆ. ಯಾಕಂದರೆ ಹೊರಗಿನವರಿಗೆ ಅದು ಗೊತ್ತಾಗಬಾರ್ದು ಕಾರ್ಯಾಚರಣೆ. ಮತ್ತು ಹಿಟ್ಯಾಚಿ ಕೂಡ ಈಗಾಗಲೇ ಒಳಗಡೆ ಎಂಟ್ರಿ ಆಗಿದೆ. ಬಹುತೇಕ ಎಲ್ಲ ಉತ್ಖನನದಲ್ಲೂ ಕೂಡ ಹಿಟ್ಯಾಚಿಯನ್ನು ಬಳಸಿರುವಂಥದ್ದನ್ನು ಗಮನಿಸಬಹುದು. ಮಿನಿಮಮ್ ಆತ 3 to 4 ಅಡಿ ನಾನು ಹೂತಾಕಿದ್ದೀನಿ ಅಂತ ಮಾಹಿತಿಯನ್ನು ನೀಡ್ತಾ ಇದ್ದ. ಆದರೆ AC Stella Varghese ಅವರು ಕಾರ್ಯಾಚರಣೆಯಿಂದ ಯಾವುದೇ ತೊಂದರೆಗಳಾಯಿತು ಅನ್ನುವಂಥ ವಿಚಾರಗಳು ಮುನ್ನೆಲೆಗೆ ಬರಬಾರ್ದು ಮುಂದಕ್ಕೆ, ಅಥವಾ ಪ್ರೋಟೋಕಾಲ್ ಮಿಸ್ ಆಯಿತು ಅನ್ನುವಂಥ ವಿಚಾರಗಳು ಬರಬಾರ್ದು ಅನ್ನೋ ಕಾರಣಕ್ಕೆ 6 ಅಡಿವರೆಗೂ ಕೂಡ ಹಿಟ್ಯಾಚಿಯ ಮೂಲಕ, ಅಂದರೆ 3 ಅಡಿಯವರೆಗೂ ಮಾನವ ಶ್ರಮವನ್ನು ಯೂಸ್ ಮಾಡಿ ಆ ಬಳಿಕ 6 ಅಡಿ ತನಕ ಹಿಟ್ಯಾಚಿಯನ್ನು ಯೂಸ್ ಮಾಡಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಮತ್ತು 6 ಅಡಿ ಅಗಲಕ್ಕೆ ಹೋದರೆ ಅಷ್ಟೇ ಅಗಲ, 6 ಅಡಿ ಆಳಕ್ಕೆ ಹೋದರೆ ಅಷ್ಟೇ ಡೆಪ್ತಲ್ಲಿ ಅಗಲಕ್ಕೂ ಕೂಡ ಹೋಗ್ತಾ ಇರುವಂಥದ್ದನ್ನು, ಅಷ್ಟೇ ವಿಸ್ತೀರ್ಣದಲ್ಲಿ ಅಗಲಕ್ಕೆ ಹೋಗ್ತಾ ಇರುವಂಥದ್ದು ಕೂಡ ಗಮನಿಸ್ಬೋದು. ಯಾಕಂದರೆ ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ SIT ಅಧಿಕಾರಿಗಳು ಅಥವಾ AC ಅವರು ಈ ಕಾರ್ಯಾಚರಣೆಯನ್ನು ಮಾಡುವಂಥ ವಿಚಾರದಲ್ಲಿ ವಿಫಲರಾದರು ಅಥವಾ ಅಲ್ಲೇನೋ ಲೋಪದೋಷಗಳಾಯಿತು ಅನ್ನುವಂಥ ಆರೋಪಗಳು ಕೇಳಿ ಬರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಸುತ್ತಲೂ ಪರದೆಯಿಂದ ಮುಚ್ಚಿರೋದನ್ನು ನೋಡಬಹುದು. ಇನ್ನೊಂದು ಕಡೆಯಿಂದ ಹಿಟ್ಯಾಚಿ ಕೂಡ ಒಳಗಡೆ ಎಂಟ್ರಿ ಆಗಿದೆ. ಕಾಡಿನ ಒಳಭಾಗದಲ್ಲಿ ಕಾರ್ಯಾಚರಣೆಗಳನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಪರದೆ ಇರಲಿಲ್ಲ. ಆದರೆ ಯಾವಾಗ ಈಗ ಕಾರ್ಯಾಚರಣೆ ಮಾಡಿದ್ರು ಆ ಬಳಿಕದಿಂದ ಈಗ ಪರದೆಯನ್ನು ಹಾಕಿರುವಂಥದ್ದನ್ನು ಗಮನಿಸ್ಬೋದು. ಇನ್ನೊಂದು ಕಡೆ ಹಿಟ್ಯಾಚಿ ಕೂಡ ಇಲ್ಲಿ ಬಂದು ನಿಂತಿರೋದನ್ನು ಗಮನಿಸ್ಬೋದು. ಅದು ಕೂಡ ಬಂದು ನಿಂತಿದೆ. ಯಾಕಂದರೆ ಈಗ ಕಾರ್ಯಾಚರಣೆ ಏನಾದರೂ ಆರಂಭವಾದರೆ ಹಿಟ್ಯಾಚಿ 3 ಅಡಿ ಹೋದ ಬಳಿಕ ಹಿಟ್ಯಾಚಿ ಒಳಗಡೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಒಂದು ರೀತಿ ಬಿಗಿ ಭದ್ರತೆಯನ್ನು ಇಲ್ಲಿ ನಿಯೋಜನೆ ಮಾಡಲಾಗಿದೆ. SIT ಕಚೇರಿಯಿಂದ ಈಗಾಗಲೇ ಅನಾಮಿಕ ದೂರುದಾರ ಹೊರಟಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆತನ ಆಗಮನ ಬಿಗಿ ಭದ್ರತೆಯೊಂದಿಗೆ ಇಲ್ಲಿ ಆಗುವಂಥದ್ದನ್ನು ಕೂಡ ಗಮನಿಸಬಹುದು. ಇತ್ತ ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡ ಬೇಕಾದಂಥ ಸಿದ್ಧತೆಗಳನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ಕೂಡ ಶನಿವಾರದ ಕಾರ್ಯಾಚರಣೆಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಳೆ ಬಂದು ಅಡಚಣೆ ಆಗಿತ್ತು. ಅಂದರೆ ಸಾಮಾನ್ಯ ಮಳೆಯಲ್ಲ, ಧಾರಾಕಾರ ಮಳೆ. ಎಷ್ಟೇ ಗುಂಡಿ ಆಗಿದ್ರೂ ಕೂಡ ಗುಂಡಿಯೊಳಗಡೆ ನೀರು ನಿಲ್ಲುವಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಹಾಗಾಗಿ ಟರ್ಪಲಿನ್ ಬಳಸಿ ಕಾರ್ಯಾಚರಣೆಯನ್ನ ಮಾಡಿದರು ಮತ್ತು ಅಧಿಕಾರಿಗಳಿಗೆ ಬೇಕಾದಂಥ ಆಸನ ವ್ಯವಸ್ಥೆಗಳನ್ನು ಕೂಡ ತೆಗೆದುಕೊಂಡು ಹೋಗ್ತಾ ಇರುವಂಥದ್ದು ಮತ್ತು ಕೂಲಿಯಾಳುಗಳು ಕೂಡ ರೆಡಿ ಆಗಿದ್ದಾರೆ ಇವತ್ತಿನ ಉತ್ಖನನ ಒಂದು ಕಾರ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಇವತ್ತು ಕೂಡ ಸಾಕಷ್ಟು ನಿರೀಕ್ಷೆಗಳು ಇದೆ. ಆದರೆ ಮೊನ್ನೆಯ ದಿವಸದಲ್ಲಿ ಬಹಳ ನಿರೀಕ್ಷೆಗಳಿತ್ತು. ಯಾಕಂದರೆ ಈ ಹಿಂದೆ ನಡೆದಂಥ ಕಾರ್ಯಾಚರಣೆಗೂ ಮತ್ತು ಈ ಭಾಗದಲ್ಲಿ ನಡೀತಾ ಇರುವಂಥ ಕಾರ್ಯಾಚರಣೆಗೆ ಭೌಗೋಳಿಕವಾಗಿ ಸಾಕಷ್ಟು ಡಿಫರೆನ್ಸ್ಗಳು ಇರುವಂಥದ್ದು. ಅಲ್ಲಿ ನದಿ ಬದಿಯಲ್ಲೇ ಇದ್ದಿದ್ದು ಬಹುತೇಕ ಸಮಾಧಿಗಳು. ಆದರೆ ಇಲ್ಲಿ ರಾಜ್ಯ ಹೆದ್ದಾರಿಯ ಬದಿಯಲ್ಲಿ ಇವತ್ತಿನ ಸಮಾಧಿಗಳು ಇತ್ತು. ಹಾಗಾಗಿ ಶನಿವಾರದ ಕಾರ್ಯಾಚರಣೆಯ ಬಗ್ಗೆ ಸಾಕಷ್ಟು ಕುತೂಹಲ ಕ್ರಿಯೇಟ್ ಆಗಿತ್ತು. ಒಂದು ಹೈ ವೋಲ್ಟೇಜ್ ಕಾರ್ಯಾಚರಣೆ, ಹಿಂದಿನ ಎಲ್ಲ ಕಾರ್ಯಾಚರಣೆಗೆ ಊಹಿಸಿದಂಥ ಸಂದರ್ಭ ಬಹಳ ಹೈ ವೋಲ್ಟೇಜ್ ಕಾರ್ಯಾಚರಣೆ ಅನ್ನುವಂಥ ರೀತಿಯಲ್ಲಿ ಅದು ನಡೆದಿದ್ದರೂ ಕೂಡ ಅಲ್ಲಿ ಏನೂ ಸಿಗಲಿಲ್ಲ, ಯಾವುದೇ ರೀತಿಯ ಕಳೆ ಬರಹ ಸಿಗಲಿಲ್ಲ ಅಥವಾ ತನಿಖೆಗೆ ಪೂರಕವಾಗುವಂಥ ಯಾವುದೇ ಅಂಶಗಳು ಪತ್ತೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಕೂಡ ನಿರೀಕ್ಷೆಗಳು ಇದೇ ನೀತಿ. ಯಾಕಂದರೆ 11, 12 ಆದ ಬಳಿಕ ಮುಂದೇನಾಗುತ್ತೆ ಗೊತ್ತಿಲ್ಲ. ಯಾಕಂದರೆ ಅಧಿಕಾರಿಗಳು ಏನು ಮಾಡ್ತಾರೆ ಅಂತ ತಿಳಿದಿಲ್ಲ. ಆ ಕಾರಣದಿಂದಾಗಿ ಮುಂದೆ ಏನಾಗುತ್ತೆ ಅನ್ನುವಂಥ ಕುತೂಹಲಗಳು ಕೂಡ ಇದೆ. ಅನಾಮಿಕ ದೂರುದಾರನ ಆಗಮನ ಕೂಡ ಆಗಿರುವಂಥದ್ದನ್ನು ನೀವು ಗಮನಿಸ್ಬೋದು, ಆ ದೃಶ್ಯದಲ್ಲಿ ನೋಡಬಹುದು. ಈಗಾಗಲೇ ಅನಾಮಿಕ ದೂರುದಾರ ಎಂಟ್ರಿ ಪಡೆದಿರುವಂಥದ್ದು, ಈಗಾಗಲೇ ಆತ ಬಂದಿ.